ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ BB News Kannada. ನಾನು ಅಕ್ಷತಾ ಕುಲಕರ್ಣಿ. ಕಾಮಿಡಿಕಿಲಾಡಿಗಳು ಶೋ ಮೂಲಕ ಜನಪ್ರಿಯತೆ ಪಡೆದ ನಟಿ ನಯನಾ ವಿರುದ್ಧ ಕಲಬುರಗಿಯಲ್ಲಿ ದೂರು ದಾಖಲಾಗಿದೆ. ದಲಿತ ದೌರ್ಜನ್ಯ ತಡೆ ಕಾಯ್ದೆಯಡಿ ಎಫ್ಐಆರ್ ದಾಖಲಿಸಿ ಪೊಲೀಸರು ತನಿಖೆ ಮುಂದುವರಿಸಿದ್ದಾರೆ. ಅಷ್ಟಕ್ಕೂ ನಟಿ ನಯನಾ ವಿರುದ್ಧ ದೂರು ದಾಖಲಾಗಲು ಕಾರಣವೇನು? ನಟಿ ನಯನಾ ಮಾಡಿದ ತಪ್ಪಾದ್ರೂ ಏನು? ಈ ವಿಡಿಯೋ ನೋಡಿ.
ಫ್ರೀ ಆದ್ರ
ಹಾಂ, ಫ್ರೀ ಇದೆ, ಹೇಳ್ರಿ ಮೇಡಮ್.
ಮಾತಾಡ್ಬೋದಾ?
ಹಾಂ, ಮಾತಾಡಿ. ನೀವು ಯಾರು ರೀ?
ನನ್ನ ಹೆಸರು ನಯನಾ ಅಂತ ಸರ್.
ಹಾಂ, ಹೇಳ್ರಿ ಮೇಡಮ್.
ನೀವ್ ಇತ್ತೀಚೆಗೆ ಒಂದು ವಿಡಿಯೋ ಹಾಕಿದ್ರಲ್ಲ?
ಹೌದು ಮೇಡಮ್.
ಹಾ, ಅದೇ ನಯನ ಮಾತಾಡ್ತಿರೋದು ಸರ್. ನಿಮ್ ಹತ್ರ ಒಂದ್ ಸ್ವಲ್ಪ ಮಾತಾಡ್ಬೇಕು ಅಂತಿತ್ತು, ಹಾಗಾಗಿ ನಿಮ್ ನಂಬರ್ ಕಲೆಕ್ಟ್ ಮಾಡ್ಕೊಂಡು ಕಾಲ್ ಮಾಡಿದೆ. ನಿಮ್ಗೆ ಅಭ್ಯಂತರ ಇಲ್ಲ, ನೀವು ಬಿಸಿ ಇಲ್ಲ ಅಂತಾದ್ರೆ ಮಾತಾಡ್ಬೋದಾ ಸರ್?
ಹಾಂ, ಮಾತಾಡ್ರಿ ಮಾತಾಡ್ರಿ.
ನನ್ನಿಂದ ತಪ್ಪಾಗಿದೆ ಅಂತ ಈಗ ಮುಂದಿನ ನಿಮ್ಮ ನಿಲುವೇನು? ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನನಗೂ ಹಲೋ ಹಲೋ, ಒಂದು ನಿಮಿಷ ಇಡ್ರಿ. ನನಗೂ ಕೂಡ ಹಾಗೆ ನನ್ನ ಸಮಾಜದ ಅವಮಾನ ಆದಾಗ ಹಾಗೆ ನನಗೂ ಕೂಡ ಬಾಯಿಗೆ ಬತ್ತು ಮೇಡಮ್.
ಹಾ, ಅಂದ್ರೆ ನಿಮಗೆ ನಿಮ್ಮ ಸಮಾಜ, ನಿಮ್ಮ ಜಾತಿ ಅಂದ್ರೆ ಹೆಣ್ಮಕ್ಳ ಮರ್ಯಾದೆ ಏನ್ ಅಷ್ಟು ಇಂಪಾರ್ಟೆಂಟ್ ಅಲ್ಲ, ನಿಮಗ್ ನಿಮ್ ಜಾತಿ ಧರ್ಮನೇ ಇಂಪಾರ್ಟೆಂಟ್.
ನನ್ನ ಜನಾಂಗಕ್ಕೆ ಪ್ರತಿಯೊಬ್ಬರು ಅವಮಾನ ಮಾಡಿದ್ರೆ ನಾವು ಸಹಿಸಲ್ಲ ಮೇಡಮ.
ಬೇರೆ ಹೆಣ್ಮಕ್ಳು ಕೂಡ ಮರ್ಯಾದೆಗೆ ಅರ್ಹಳು. ನೀವು ತಿಳಿದವರಾಗಿ, ಗೊತ್ತಿದ್ದವರಾಗಿ ನಿಮ್ಮ ಪದ, ನಿಮ್ಮ ನಾನ್ ಹೇಳ್ತೀನಿ ನೋಡು ಸರ್, ನಾನ್ ಸರಿ ಇಲ್ಲ, ನನ್ ಪದ ಬಳಕೆ ಇರೋದ್ ಹಾಗೆ.
ಹಾಂ
ಸಿನಿಮಾನ ನಾವು ಪ್ರಚಾರ ಮಾಡೋದಕ್ ಬಿಡೋದಿಲ್ಲ ಅಂತ ಅಲ್ವಾ?
ಹಾಂ, ನೀವು ನನ್ನ ಸಮಾಜಕ್ಕೆ ನಾ ಬೈದಾಗ ನನಗೂ ಕೂಡ ಸಿಟ್ಟು ಬತ್ ಮೇಡಮ್. ಹಂಗಂದ್ರ ನನ್ನ ಸಮಾಜಕ್ಕೆ ಏನ್ ಬೇಕಾದ್ ಮಾಡ್ತೀರಿ, ಮಾತಾಡಿದ್ರೆ ನಡೀತದ?
ಸರಿ, ನಾನು ಮಾತಾಡ್ತಿರೋದು ಅಂದ್ರೆ ನೀವು ನಾನ್ ಮಾತಾಡಿದ್ ತಪ್ಪಾಯ್ತು ಸರ್. ನಾವ್ ಈ ತರ ಮಾಡಬಾರ್ದು. ಹಾ,
ಹಂಗೆ ನನ್ನ ಸಮಾಜಕ್ಕೆ ಮಾತಾಡ್ದ ನಾನು ಗೊತ್ತಿಲ್ಲದಾಗ ಮಾತಾಡ್ದೆ ರೀ, ಅದು ನಾನು ರ್ಯಾಸಿದಾಗ ಮಾತಾಡ್ದೆ ರೀ.
ನಿಮಗ್ ಗೊತ್ತಿಲ್ವಾ?
ಕಲಾವಿದರಿಗೆ ಮಾತಾಡಿಲ್ಲ ಮೇಡಮ್ ನಾವು. ನಾ ಯಾರಿಗ್ರಿ ಕಲಾವಿದ್ರ ಇದ್ರ ಅಂದ್ರೆ ನೀವು ಏನ್ ಬೇಕಾದ್ ಮಾತಾಡ್ಬೋದಾ ನಮ್ಮ ಜಾತಿಗೆ?
ಹಂಗಾದ್ರೆ ಕಲೆ ಅಂದ್ರೆ ಏನು ಅಂತಾನೂ ನಿಮಗ್ ಗೊತ್ತಿಲ್ಲ ನಿಮಗೆ. ಗುರುವೇ, ನಾನ್ ಮಾತಾಡ್ತಾರ ನಿಮ್ಗೆ ಅರ್ಥ ಆಗ್ತಾ ಇಲ್ವಾ?
ಏ ಇಡ್ರಿ ಮೇಡಮ್, ಇಡ್ರಿ ಇಡ್ರಿ.
ಏನ್ ಹೇಳ್ರಿ ಮೇಡಮ್? ಯಾವ ಊರು ಸರ್ ನಿಮ್ದು?
ನಮ್ದು ಬಿಜಾಪುರ ರೀ.
Okay sir, if you don't mind ನಿಮ್ದೊಂದು ಲೊಕೇಶನ್ ಕಳಿಸ್ತೀರಾ ಸರ್ ನನ್ಗೆ?
ಆಗ್ಯದ, ತಪ್ಪಾಗ್ಯದ, ಆಗ್ಯದ್ರಿ, ಹಿಂಗ್ ಬಾಯಿ ಹೋಗ್ಯದ ಅಂತೇಳಿ ಕೇಳೋದು ಇರ್ಲಿ, ನನಗೆ ಧಮಕಿ ಹಾಕ್ತಿರಲ್ರಿ ನೀವು.
ನನ್ನ ವಿಷಯ ಇಷ್ಟೇ ಸರ್, ನಿಮ್ಮ ಜನಾಂಗದ ಬಗ್ಗೆ ನಾನು ತಪ್ಪಾಗಿ ಮಾತಾಡ್ಲಿಲ್ಲ. ಲೋ, ನೀನ್ ಹೊಲ್ಗೇರಿ ಕಣೋ, ನೀನ್ ಅಂತವನ್ ಕಣೋ, ನೀನ್ ಇಂಥವನ್ ಕಣೋ, ನಿನ್ ಕೆಲ್ಸ ಅಂತದ್ ಕಣೋ ಅಂತ ನಾನು ಹಂಗ್ ಮಾತಾಡ್ಲಿಲ್ಲ. ಆ ಪದನ ಒಂದು ತಪ್ಪಾಗಿ ಬಳಸ್ಕೊಂಡಿದೀನಿ ಅಷ್ಟೇ. ಅದು ನನ್ಗೆ ಗೊತ್ತಿಲ್ದೆ ಅದ್ರ ಅರ್ಥ ಏನು, ಹಂಗ ಆ ತರದೊಂದ್ ಜನಾಂಗನೂ ಇದೆ ಅನ್ನೋದು ಗೊತ್ತಿಲ್ಲ, ನಾನು ಅದನ್ನ ಬಳಸ್ಕೊಂಡಿದೀನಿ. ಅದನ್ನ ನಿಮಗ್ ಹೇಳ್ತಾನೂ ಇದೀನಿ ನಾನು ಸಮಾಧಾನವಾಗಿ.
ಹ್ಯಾಂಗ್ ಗೊತ್ತಿರಲ್ರಿ ಮೇಡಮ್ ಅವ್ರು, ನೀವು ಉತ್ತರ ಕರ್ನಾಟಕದ ಹುಬ್ಳಿಯವ್ರ ಅಂತ ಹೇಳ್ತೀರಿ.
ಸರ್, ನಾನು ಉತ್ತರ ಕರ್ನಾಟಕದವ್ಳು ಇರ್ಬೋದು ಸರ್, ಬಟ್ ನಾನು ಓದ್ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲಿ. ಹಾಗೆ ವಿಷಯಕ್ಕೆ ಬರ್ತೀನಿ ಸರ್. ನಿಮ್ ಮುಂದೆನೆ ನಾನು ಬಟ್ಟೆ ಬಿಚ್ಕೊಂಡ್ ಕುಣಿತೀನಿ, ನೀವು ಕುರ್ಚಿ ಹಾಕೊಂಡ್ ಕುತ್ಕೊಂಡ್ ನೋಡ್ತೀರಾ ಸರ್?
ಅಲ್ಲೇ ಯಾರ ಮುಂದಾರ ಕುಣಿರಿ ಹೇಳ್ರಿ, ಏನ್ ಮಾತಾಡ್ತೀರಿ?
ಕಳೆದ ತಿಂಗಳು 29ರಂದು ಮೈಸೂರಿನ ಸರಸ್ವತಿಪುರದಲ್ಲಿ ಮೈಸೂರು ಮೆಟ್ರೋ ಮಿನಿಮಿಥಿ ಚಿಟ್ ಫಂಡ್ ಅವರ ಹಗರಣ ಕುರಿತಾಗಿ ಮಾತನಾಡಿದ ನಯನ, ಚಿಟ್ ಫಂಡ್ ಅವರನ್ನ ನಿಂದಿಸುವ ಭರದಲ್ಲಿ ಜಾತಿ ಸೂಚಕ ಪದ ಬಳಸಿದ್ರು. ಆ ಬಳಿಕ ಅದರ ಜೊತೆಗೆ ಅವಾಚ್ಯ ಪದವನ್ನ ಸೇರಿಸಿ ಮಾತನಾಡಿದ್ರು. ಇದೀಗ ಅದು ವಿವಾದಕ್ಕೆ ಕಾರಣವಾಗಿದೆ. ನೀವೀಗಾಗ್ಲೇ ವಿಡಿಯೋದಲ್ಲಿ ಗಮನಿಸಿದ್ದೀರಿ, ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ನಯನ ಮಿತಿ ಇಲ್ಲದೆ ಮಾತನಾಡಿರುವುದು ಎಷ್ಟು ಸರಿ? ನಯನ ಮಾಡಿದ್ದು ತಪ್ಪು. ಯಾವುದೇ ಜಾತಿ ನಿಂದನೆ ಮಾಡಬಾರ್ದು. ತಪ್ಪನ್ನ ಒಪ್ಕೊಂಡು ಕ್ಷಮೆ ಕೇಳೋದನ್ನ ಬಿಟ್ಟು ಅದನ್ನ ಬಿಟ್ಟು ವಿಷಯ ತಿರುಚುವಂತಹ ಕೆಲಸವನ್ನ ಮಾಡಿದ್ದಾರೆ. ನಾನು ಬಟ್ಟೆ ಬಿಚ್ಚಿ ಕುಣಿತೀನಿ ನೋಡ್ತೀರಾ ಅನ್ನೋ ಅಸಹ್ಯವಾಗಿರುವಂತಹ ಮಾತುಗಳನ್ನ ಆಡಿದ್ದಾರೆ. ಮಾಡಿರೋ ತಪ್ಪಿಗೆ ಒಂದು ಕ್ಷಮೆ ಕೇಳಿದ್ರೆ ಮುಗಿದು ಹೋಗ್ತಿತ್ತೇನೋ. ಆದ್ರೆ ಈ ಅಸಭ್ಯವಾಗಿರುವಂತಹ ಪದಗಳನ್ನ ಬಳಕೆ ಮಾಡುವುದು, ಅದು ಒಬ್ಬ ಸಾಮಾನ್ಯ ಹೆಣ್ಣು ಮಗಳಂತೂ ಅಲ್ಲ, ಇವರು ಒಬ್ರು ಸೆಲೆಬ್ರಿಟಿ ಲೆವೆಲ್ ಅಲ್ಲಿ ಇದ್ದಾರೆ. ಹಾಗೆ ಇದೀಗ ಸಿನಿಮಾಗಳಲ್ಲಿ ಕೂಡ ನಟಿಸ್ತಾ ಇದ್ದಾರೆ. ಕಾಮಿಡಿ ಕಿಲಾಡಿಗಳಲ್ಲಿ ಹೋಗ್ತಾರೆ ಅಂತ ಹೇಳಿದ್ರೆ ಬರೀ ಒಬ್ಬ ಸಾಮಾನ್ಯದವರಂತೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ತುಂಬಾ ಒಳ್ಳೆ ಟ್ಯಾಲೆಂಟ್ ಇರ್ಬೇಕು. ಹಾಗೆ ಇವರು ಒಬ್ಬ ದೊಡ್ಡ ಕಲಾವಿದೆ ಕೂಡ ಹೌದು. ಕಲಾವಿದೆಯಾಗಿ ಈ ತರದ ಮಾತುಗಳನ್ನ ಆಡ್ಬಾರ್ದಾಗಿತ್ತು. ಜೊತೆಗೆ ಒಂದು ಕ್ಷಮೆ ಕೇಳಿದ್ರೆ ಮುಗಿದು ಹೋಗ್ತಿತ್ತಲ್ವಾ ಅಂತ ಹೇಳಿ ನೆಟ್ಟಿಗರು ಕಿಡಿಕಾರ್ತಾ ಇದ್ದಾರೆ. ನಿಮಗೇನ್ ಅನ್ಸುತ್ತೆ ನೀವು ಕಮೆಂಟ್ ಮೂಲಕ ತಿಳಿಸಿ. ನೋಡ್ತಾ ಇರಿ BB News Kannada, ಇದು ಕನ್ನಡಿಗರ ಧ್ವನಿ.